Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 30-6-2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ನಿಮ್ಮನ್ನು ಜ್ಞಾನದ ಮೂಲಕ ಶುದ್ಧ ಸುಗಂಧಭರಿತ ಹೂವನ್ನಾಗಿ ಮಾಡುವುದಕ್ಕೋಸ್ಕರ. ನೀವೀಗ ಮುಳ್ಳಾಗಬಾರದು ಮತ್ತು ಮುಳ್ಳುಗಳನ್ನು ಪರಮಾತ್ಮ ತಂದೆಯ ಸಭೆಗೆ ಕರೆದುಕೊಂಡು ಬರಬಾರದು. ಇಂದಿನ ಪ್ರಶ್ನೆಯಾಗಿದೆ, ಯಾರೆಲ್ಲ ಮಕ್ಕಳು ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಲು ಪರಿಶ್ರಮವನ್ನು ಪಡುತ್ತಾರೆ ಅಂತಹ ಮಕ್ಕಳ ಲಕ್ಷಣ ಏನಾಗಿರುತ್ತದೆ? ಉತ್ತರ: ನೆನಪಿನಲ್ಲಿ ಸ್ಥಿತಾಗಲು ಪರಿಶ್ರಮವನ್ನು ಪಡುವಂತಹ ಮಕ್ಕಳು ಬಹಳಷ್ಟು ಖುಷಿಯಲ್ಲಿ ಇರುತ್ತಾರೆ. ಅವರ ಬುದ್ಧಿಯಲ್ಲಿ ಸದಾ ಈ ಮಾತಿನ ಸ್ಮೃತಿ ಇರುತ್ತದೆ, ನಾನೀಗ ವಾಪಸ್ ಮನೆಗೆ ಹೋಗುತ್ತಿದ್ದೇನೆ, ಆ ಮನೆಯಿಂದ ಪುನಃ ನಾನು ಸುಗಂಧಭರಿತ ಹೂದೋಟಕ್ಕೆ ಹೋಗಬೇಕು. ನೀವು ನೆನಪಿನ ಯಾತ್ರೆಯ ಮೂಲಕ ಸುಗಂಧಭರಿತ ಹೂವಾಗುತ್ತೀರಾ ಮತ್ತು ಅನ್ಯರನ್ನೂ ಕೂಡ ಸುಗಂಧಭರಿತ ಹೂವನ್ನಾಗಿ ಮಾಡುತ್ತೀರಾ. Omshanti. ತೋಟದ ಮಾಲೀಕ ಇಲ್ಲಿ ಕುಳಿತಿದ್ದಾರೆ, ಮಾಲಿಗಳೂ ಕೂಡ ಇದ್ದಾರೆ, ಹೂಗಳೂ ಕೂಡ ಇಲ್ಲಿ ಇದೆ. ಇದು ಹೊಸ ಮಾತಾಗಿದೆ. ಯಾರಾದರೂ ಹೊಸಬರು ಒಂದು ವೇಳೆ ಈ ಮಾತನ್ನು ಕೇಳಿದರೆ ಅವರು ಏನೆಂದು ಹೇಳಬಹುದು? ತೋಟದ ಮಾಲೀಕ, ಹೂವು ಅನ್ನುವ ಮುಂತಾದ ಶಬ್ದವನ್ನು ಇಲ್ಲಿ ಏಕೆ ಹೇಳುತ್ತಿದ್ದಾರೆ? ಇಂತಹ ಮಾತನ್ನು ಎಂದೂ ಕೂಡ ಶಾಸ್ತ್ರದಲ್ಲಿ ಕೇಳಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವೀಗ ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೆ, ಅಂಬಿಗ ಆದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೆ. ಈಗ ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆ ಇಲ್ಲಿಗೆ ಬಂದಿದ್ದಾರೆ, ನಮ್ಮನ್ನು ಈ ಜಗತ್ತಿನಿಂದ ಪಾರು ಮಾಡಿ ಕರೆದುಕೊಂಡು ಹೋಗುವುದಕ್ಕೋಸ್ಕರ ಅಂಬಿಗ ಇಲ್ಲಿಗೆ ಬಂದಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಿರಬೇಕು. ನೀವೀಗ ಸ್ವಯಂವನ್ನು ನೋಡಿಕೊಳ್ಳಿ, ನಾನು ಈಗ ಎಷ್ಟು ದೂರಕ್ಕೆ ಹೋಗುತ್ತಿದ್ದೇನೆ ಎಂದು, ಅಂದರೆ ಎಷ್ಟು ದೂರದ ಲೋಕಕ್ಕೆ ನಾನೀಗ ಹೋಗುತ್ತಿದ್ದೇನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಿ. ನಾನೀಗ ಎಷ್ಟು ಸತೋಪ್ರಧಾನ ಸ್ಥಿತಿಯನ್ನು ತಲುಪಿದ್ದೇನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಿ. ಎಷ್ಟು ಸತೋಪ್ರಧಾನ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರೋ ಅಷ್ಟು ನಾನೀಗ ವಾಪಸ್ ಮನೆಗೆ ಹೋಗುತ್ತಿದ್ದೇನೆ ಎಂದು ನಿಮಗೆ ಅರ್ಥ ಆಗುತ್ತದೆ. ನಾನೀಗ ಎಲ್ಲಿಯವರೆಗೂ ಬಂದು ತಲುಪಿದ್ದೇನೆ ಅಂದರೆ ಎಷ್ಟು ಸತೋಪ್ರಧಾನ ಸ್ಥಿತಿಯನ್ನು ರೂಪಿಸಿಕೊಂಡಿದ್ದೇನೆ. ಎಲ್ಲದಕ್ಕೂ ಆಧಾರ ನೆನಪಿನ ಯಾತ್ರೆಯಾಗಿದೆ.
ಪರಮಾತ್ಮ ತಂದೆಯ ನೆನಪಿನ ಮೂಲಕ ಖುಷಿಯ ನಶೆ ಕೂಡ ಏರುತ್ತದೆ. ಯಾರು ಎಷ್ಟು ಜಾಸ್ತಿ ಪರಿಶ್ರಮವನ್ನು ಪಡುತ್ತಾರೋ ಅವರಿಗೆ ಅಷ್ಟೇ ಜಾಸ್ತಿ ಖುಷಿ ಇರುತ್ತದೆ. ಯಾರು ಎಷ್ಟು ಜಾಸ್ತಿ ತಂದೆಯನ್ನು ನೆನಪು ಮಾಡಲು ಪರಿಶ್ರಮವನ್ನು ಪಡುತ್ತಾರೋ ಅವರಿಗೆ ಖುಷಿ ಅಷ್ಟೇ ಜಾಸ್ತಿ ಆಗುತ್ತದೆ. ಹೇಗೆ ಪರೀಕ್ಷೆಯ ದಿನ ಬಂದಾಗ ವಿದ್ಯಾರ್ಥಿಗಳು ಅರ್ಥ ಮಾಡಿಕೊಳ್ಳುತ್ತಾರೆ, ನಾನು ಈ ಪರೀಕ್ಷೆಯಲ್ಲಿ ಎಷ್ಟು ಪಾಸ್ ಆಗಬಹುದು ಎಂದು. ಹೇಗೆ ಆ ವಿದ್ಯಾರ್ಥಿಗಳಿಗೆ ನಾನು ಎಷ್ಟು ಮಾರ್ಕ್ಸ್ ಅನ್ನು ತೆಗೆದುಕೊಂಡು ಪಾಸಾಗಬಹುದು ಎನ್ನುವುದು ಗೊತ್ತಾಗುತ್ತದೆಯೋ, ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಪ್ರತಿಯೊಂದು ಮಗುವಿಗೂ ನಾನೀಗ ಎಷ್ಟು ಸುಗಂಧಭರಿತ ಹೂವಾಗಿದ್ದೇನೆ ಅನ್ನುವುದು ಗೊತ್ತಾಗುತ್ತದೆ ಮತ್ತು ನಾನು ಅನ್ಯರನ್ನು ಎಷ್ಟು ಸುಗಂಧಭರಿತ ಹೂವನ್ನಾಗಿ ಮಾಡಿದ್ದೇನೆ ಅನ್ನುವುದು ಗೊತ್ತಾಗುತ್ತದೆ. ಗಾಯನ ಕೂಡ ಇದೆ, ಮುಳ್ಳಿನ ಕಾಡು ಎಂದು. ಈ ಜಗತ್ತಿಗೆ ಮುಳ್ಳಿನ ಕಾಡು ಎಂದು ಗಾಯನವನ್ನು ಮಾಡಲಾಗುತ್ತದೆ. ಸತ್ಯುಗ ಹೂದೋಟ ಆಗಿದೆ. ಮುಸಲ್ಮಾನರು ಗಾರ್ಡನ್ ಆಫ್ ಅಲ್ಲಾಹ, ಅಲ್ಲಾಹನ ಹೂದೋಟ ಎಂದು ಕರೆಯುತ್ತಾರೆ. ಮುಸಲ್ಮಾನರು ತಿಳಿದುಕೊಂಡಿದ್ದಾರೆ ಅಲ್ಲಿ ಒಂದು ಹೂದೋಟ ಇದೆ. ಯಾರು ಪರಮಾತ್ಮ ತಂದೆಯ ಹೂದೋಟಕ್ಕೆ ಹೋಗುತ್ತಾರೋ ಅವರಿಗೆ ಪರಮಾತ್ಮ ಹೂವನ್ನು ಕೊಡುತ್ತಾರೆ ಎಂದು. ಮನಸ್ಸಿನಲ್ಲಿ ಯಾವ ಇಚ್ಛೆ ಇರುತ್ತದೆಯೋ ಆ ಇಚ್ಛೆಯನ್ನು ಪೂರ್ಣ ಮಾಡಿಕೊಳ್ಳುತ್ತಾರೆ. ಆದರೆ ಈ ರೀತಿ ಹೂವನ್ನು ತೆಗೆದುಕೊಂಡು ಪರಮಾತ್ಮ ತಂದೆ ಯಾರಿಗೂ ನೀಡುವುದಿಲ್ಲ. ಯಾರ ಬುದ್ಧಿಯಲ್ಲಿ ಎಂತಹ ವಿಚಾರ ಇರುತ್ತದೆಯೋ ಅವರಿಗೆ ಅದೇ ರೀತಿ ಸಾಕ್ಷಾತ್ಕಾರ ಆಗುತ್ತದೆ. ಇಲ್ಲಿ ಸಾಕ್ಷಾತ್ಕಾರಕ್ಕೋಸ್ಕರ ನೀವು ಏನನ್ನೂ ಕೂಡ ಮಾಡುವುದಿಲ್ಲ. ಇಲ್ಲಿ ಸಾಕ್ಷಾತ್ಕಾರಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ತಮ್ಮ ತಲೆಯನ್ನೇ ಕಟ್ ಮಾಡಿ ಇಡುತ್ತಾರೆ. ಮೀರಾಳಿಗೆ ಸಾಕ್ಷಾತ್ಕಾರ ಆಯಿತು, ಆದ್ದರಿಂದ ಮೀರಾಳಿಗೆ ಎಷ್ಟೊಂದು ಗೌರವ ಇದೆ. ಅದು ಭಕ್ತಿ ಮಾರ್ಗ ಆಗಿದೆ. ಅರ್ಧ ಕಲ್ಪದವರೆಗೂ ಭಕ್ತಿ ನಡೆಯಲೇಬೇಕು. ಭಕ್ತಿ ಮಾರ್ಗದಲ್ಲಿ ಜ್ಞಾನ ಅಂತೂ ಇರುವುದಿಲ್ಲ. ವೇದಶಾಸ್ತ್ರಕ್ಕೆ ಬಹಳಷ್ಟು ಮಾನ್ಯತೆ ಇದೆ. ಎಲ್ಲರೂ ಹೇಳುತ್ತಾರೆ ವೇದ ನನ್ನ ಪ್ರಾಣ ಆಗಿದೆ ಎಂದು. ಈಗ ನಿಮಗೆ ಗೊತ್ತಿದೆ, ಈ ಎಲ್ಲಾ ವೇದಶಾಸ್ತ್ರಗಳು ಭಕ್ತಿ ಮಾರ್ಗಕ್ಕೋಸ್ಕರ ನಿರ್ಮಾಣ ಆಗಿದೆ. ಭಕ್ತಿಯ ವಿಸ್ತಾರ ಬಹಳಷ್ಟು ಇದೆ. ಈ ವೃಕ್ಷ ಬಹಳ ದೊಡ್ಡ ವೃಕ್ಷ ಆಗಿದೆ. ಭಕ್ತಿಯ ವೃಕ್ಷ ಬಹಳ ದೊಡ್ಡ ವೃಕ್ಷ ಆಗಿದೆ. ಜ್ಞಾನ ಬೀಜ ಆಗಿದೆ. ಈಗ ಜ್ಞಾನದ ಮೂಲಕ ನೀವು ಎಷ್ಟೊಂದು ಶುದ್ಧ ಆತ್ಮರಾಗುತ್ತೀರಾ. ಜ್ಞಾನದ ಮೂಲಕ ನೀವು ಸುಗಂಧಭರಿತ ಹೂವಾಗುತ್ತೀರಾ. ಇದು ನಿಮ್ಮ ಹೂದೋಟ ಆಗಿದೆ. ಇಲ್ಲಿ ಯಾರಿಗೂ ಮುಳ್ಳು ಎಂದು ಕರೆಯುವುದಿಲ್ಲ, ಏಕೆಂದರೆ ಇಲ್ಲಿ ಯಾರೂ ವಿಕಾರಕ್ಕೆ ವಶ ಆಗುವುದಿಲ್ಲ. ಅಂದ ಮೇಲೆ ಈ ಹೂದೋಟದಲ್ಲಿ ಒಂದೇ ಒಂದು ಮುಳ್ಳು ಕೂಡ ಇರಬಾರದು. ಕಲಿಯುಗದಲ್ಲಿ ಮುಳ್ಳುಗಳೇ ಇದೆ. ಈಗ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ.
ಈ ಸಂಗಮ ಯುಗದಲ್ಲಿ ಮುಳ್ಳು ಎಲ್ಲಿಂದ ಬರಲು ಸಾಧ್ಯ? ಒಂದು ವೇಳೆ ಮಧುಬನದಲ್ಲಿ ಪರಮಾತ್ಮ ತಂದೆ ಈ ಸಭೆಯಲ್ಲಿ ಮುಳ್ಳಾದಂತವರು ಯಾರಾದರೂ ಕುಳಿತಿದ್ದರೆ ಅವರು ಸ್ವಯಂಗೆ ನಷ್ಟವನ್ನು ಮಾಡಿಕೊಳ್ಳುತ್ತಾರೆ. ಏಕೆಂದರೆ ಮಧುಬನ ಇಂದ್ರಪ್ರಸ್ಥ ಆಗಿದೆ. ಮಧುಬನದಲ್ಲಿ ಜ್ಞಾನದ ಸೂಕ್ಷ್ಮ ದೇವತೆಗಳು ಕುಳಿತಿದ್ದಾರೆ. ಜ್ಞಾನದ ನೃತ್ಯವನ್ನು ಮಾಡುವಂತಹ ಸೂಕ್ಷ್ಮ ದೇವತೆಗಳು ಮಧುಬನದಲ್ಲಿ ಇದ್ದಾರೆ. ಆ ಸೂಕ್ಷ್ಮ ದೇವತೆಗಳಲ್ಲೂ ಕೂಡ ಮುಖ್ಯವಾದಂತಹ ಸೂಕ್ಷ್ಮ ದೇವತೆಗಳಿಗೆ ಪುಕ್ರಾಜ್ ಪರಿ, ನೀಲಂ ಪರಿ ಅನ್ನುವ ಹೆಸರನ್ನು ಇಟ್ಟಿದ್ದಾರೆ. ನವರತ್ನಗಳ ಬಗ್ಗೆ ಗಾಯನವನ್ನು ಮಾಡಲಾಗುತ್ತದೆ. ಆದರೆ ಆ ನವರತ್ನ ಯಾರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ತಂದೆ ಕೇವಲ ಮಕ್ಕಳಿಗೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಈಗ ಮಕ್ಕಳಾದ ನೀವು ಬುದ್ಧಿಯ ಮೂಲಕ ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. 84 ಜನ್ಮದ ಚಕ್ರದ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಶಾಸ್ತ್ರದಲ್ಲಿ ಜನ 84 ಲಕ್ಷ ಜನ್ಮ ಎಂದು ಹೇಳಿಬಿಟ್ಟಿದ್ದಾರೆ. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನೀವು 84 ಜನ್ಮವನ್ನು ಪಡೆದುಕೊಂಡಿದ್ದೀರಾ. ಈಗ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗಬೇಕು. ಸತೋ ಪ್ರಧಾನರಾಗುವುದು ಎಷ್ಟೊಂದು ಸಹಜ ಆಗಿದೆ. ಭಗವಾನ್ ವಾಚಾಗಿದೆ ಮಕ್ಕಳಿಗೋಸ್ಕರ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಈಗ ಮಕ್ಕಳಾದ ನೀವು ಸುಗಂಧ ಭರಿತ ಹೂವಾಗುವುದಕ್ಕೋಸ್ಕರ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಎಂದೂ ಕೂಡ ಮುಳ್ಳಾಗಬೇಡಿ. ಇಲ್ಲಿ ಎಲ್ಲರೂ ಕೂಡ ಮಧುರವಾದ ಹೂಗಳೇ ಆಗಿದ್ದಾರೆ. ಇಲ್ಲಿ ಮುಳ್ಳುಗಳಂತೂ ಇಲ್ಲ. ಇನ್ನು ಮಾಯೆಯ ಬಿರುಗಾಳಿ ಅವಶ್ಯವಾಗಿ ಬರುತ್ತದೆ. ಮಾಯೆ ಎಷ್ಟು ಕಠೋರವಾಗಿದೆ ಅಂದರೆ ಮಾಯೆ ಮಕ್ಕಳನ್ನು ತಕ್ಷಣ ಸಿಕ್ಕಿ ಹಾಕಿಕೊಳ್ಳುವಂತೆ ಮಾಡುತ್ತದೆ. ನಂತರ ಪುನಃ ಮಕ್ಕಳು ಪಶ್ಚಾತ್ತಾಪವನ್ನು ಪಡುತ್ತಾರೆ, ನಾನು ಎಂತಹ ಕಾರ್ಯವನ್ನು ಮಾಡಿಬಿಟ್ಟೆ ಎಂದು. ಅಲ್ಲಿಯವರೆಗೂ ಮಕ್ಕಳು ಎಷ್ಟು ಸಂಪಾದನೆಯನ್ನು ಮಾಡಿಕೊಂಡಿರುತ್ತಾರೋ ಆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾದಂತೆ. ಇದು ಹೂದೋಟ ಆಗಿದೆ. ಹೂದೋಟದಲ್ಲಿ ಬಹಳ ಒಳ್ಳೆಯ ಹೂಗಳೂ ಕೂಡ ಇರುತ್ತದೆ. ಈ ಹೂದೋಟದಲ್ಲಿ ಕೆಲವರು ಫಸ್ಟ್ ಕ್ಲಾಸ್ ಆದ ಹೂವಾಗುತ್ತಾ ಹೋಗುತ್ತಾರೆ. ಹೇಗೆ ಮೊಘಲ್ ಗಾರ್ಡನ್ನಲ್ಲಿ ಒಳ್ಳೊಳ್ಳೆಯ ಹೂಗಳು ಇದೆ. ಎಲ್ಲರೂ ಮೊಘಲ್ ಗಾರ್ಡನ್ ಅನ್ನು ನೋಡಲು ಹೋಗುತ್ತಾರೆ. ನಿಮ್ಮ ಹೂದೋಟವನ್ನು ನೋಡಲು ಯಾರೂ ನಿಮ್ಮ ಬಳಿ ಬರುವುದಿಲ್ಲ. ನೀವು ಮುಳ್ಳುಗಳಿಗೆ ಹೇಗೆ ಮುಖವನ್ನು ತೋರಿಸಲು ಸಾಧ್ಯ? ಗಾಯನ ಕೂಡ ಇದೆ, ನಿಮ್ಮ ಕೊಳಕಾದ ಬಟ್ಟೆಯನ್ನು ನಾನು ಶುದ್ಧಗೊಳಿಸುತ್ತೇನೆ ಎಂದು.
ಈ ಬ್ರಹ್ಮ ತಂದೆಗೆ ಜಪ್ ಸಾಹೇಬ್, ಸುಖ್ಮಾನಿ ಮುಂತಾದ ಎಲ್ಲಾ ಗ್ರಂಥಗಳ ನೆನಪೂ ಇತ್ತು. ಬ್ರಹ್ಮ ತಂದೆ ಈ ರೀತಿ ಅಖಂಡ ಪಾಠವನ್ನು ಮಾಡುತ್ತಿದ್ದರು. ಅಂದರೆ ಅಖಂಡ ರೂಪದಲ್ಲಿ ಮಂತ್ರವನ್ನು ಜಪ ಮಾಡುತ್ತಿದ್ದರು. ಬ್ರಹ್ಮ ತಂದೆ ಯಾವಾಗ 8 ವರ್ಷದ ಬಾಲಕ ಆಗಿದ್ದರು, ಆಗಲೇ ಒಂದು ಬಟ್ಟೆಯನ್ನು ತಲೆಗೆ ಸುತ್ತಿಕೊಳ್ಳುತ್ತಿದ್ದರು. ಅಂದರೆ ಸಿಕ್ಕರಂತೆ ಒಂದು ಬಟ್ಟೆಯನ್ನು ತಲೆಗೆ ಸುತ್ತಿಕೊಳ್ಳುತ್ತಿದ್ದರು. ಬ್ರಹ್ಮ ತಂದೆ ಮಂದಿರದಲ್ಲೇ ಇರುತ್ತಿದ್ದರು. ಮಂದಿರದ ಸಂಪೂರ್ಣ ಜವಾಬ್ದಾರಿ ಬ್ರಹ್ಮ ತಂದೆಯ ಮೇಲೆ ಇತ್ತು. ಈಗ ಬ್ರಹ್ಮ ತಂದೆಗೆ ಅರ್ಥ ಆಗಿದೆ, ಕೊಳಕಾದ ಬಟ್ಟೆಯನ್ನು ಸ್ವಚ್ಛಗೊಳಿಸುವುದು ಅಂದರೆ ಅರ್ಥ ಏನಾಗಿದೆ ಎಂದು. ಸಂಪೂರ್ಣ ಮಹಿಮೆ ಒಬ್ಬ ಪರಮಾತ್ಮ ತಂದೆಗೆ ಇದೆ. ಈಗ ಮಕ್ಕಳಾದ ನಿಮಗೆ ಇಲ್ಲಿ ತಂದೆ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಒಳ್ಳೆಯ ಹೂವನ್ನು ಮಧುಬನಕ್ಕೆ ತೆಗೆದುಕೊಂಡು ಬನ್ನಿ, ಅಂದರೆ ಹೂವಿನ ಸಮಾನ ಆದಂತಹ ಆತ್ಮರನ್ನು ಮಧುಬನಕ್ಕೆ ಕರೆದುಕೊಂಡು ಬನ್ನಿ. ಯಾರು ಒಳ್ಳೆಯ ಹೂವನ್ನು ಮಧುಬನಕ್ಕೆ ತರುತ್ತಾರೋ ಅವರೂ ಕೂಡ ಬಹಳ ಒಳ್ಳೆಯ ಹೂವಾಗಿದ್ದಾರೆ ಎಂದು ಸ್ವೀಕಾರ ಮಾಡಲಾಗುತ್ತದೆ. ಎಲ್ಲರೂ ಹೇಳುತ್ತಾರೆ, ನಾನು ಶ್ರೀ ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತೇನೆ ಎಂದು. ನೀವು ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತೀರಾ ಅಂದರೆ ನೀವು ಗುಲಾಬಿ ಹೂವಾಗಿದ್ದೀರಾ ಎಂದು ತಂದೆ ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಒಳ್ಳೆಯದು, ಮಕ್ಕಳಾದ ನಿಮ್ಮ ಬಾಯಲ್ಲಿ ಗುಲಾಬ್ ಜಾಮೂನ್, ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತೇನೆ ಎಂದು ಮಕ್ಕಳು ಹೇಳುತ್ತಿರುವ ಕಾರಣ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನಿಮ್ಮ ಬಾಯಲ್ಲಿ ಗುಲಾಬ್ ಜಾಮೂನ್. ಈಗ ಪುರುಷಾರ್ಥವನ್ನು ಮಾಡಿ ಸದಾ ಗುಲಾಬಿ ಹೂವಿನ ಸಮಾನ ಆಗಿ. ಬಹಳಷ್ಟು ಜನ ಮಕ್ಕಳಿದ್ದಾರೆ, ಇನ್ನು ಅನೇಕರು ಪ್ರಜೆಯಾಗುವಂತವರಿದ್ದಾರೆ. ಸತ್ಯುಗದಲ್ಲಿ ರಾಜ, ರಾಣಿ ಮತ್ತು ಪ್ರಜೆಗಳು ಇರುತ್ತಾರೆ. ಸತ್ಯುಗದಲ್ಲಿ ಮಂತ್ರಿ ಇರುವುದಿಲ್ಲ, ಏಕೆಂದರೆ ಸತ್ಯುಗದಲ್ಲಿ ರಾಜನಲ್ಲಿ ಶಕ್ತಿ ಇರುತ್ತದೆ. ಸತ್ಯುಗದಲ್ಲಿ ಮಂತ್ರಿಯ ಮೂಲಕ ಸಲಹೆಯನ್ನು ತೆಗೆದುಕೊಳ್ಳುವ ಅವಶ್ಯಕತೆ ರಾಜನಿಗೆ ಇರುವುದಿಲ್ಲ. ಒಂದು ವೇಳೆ ಸತ್ಯುಗದಲ್ಲಿ ಮಂತ್ರಿಯ ಮೂಲಕ ರಾಜ ಸಲಹೆಯನ್ನು ತೆಗೆದುಕೊಂಡರೆ ಸಲಹೆಯನ್ನು ನೀಡುವಂತವರು ದೊಡ್ಡವರಾದಂತೆ. ಸತ್ಯುಗದಲ್ಲಿ ಇರುವಂತಹ ಭಗವಾನ್ ಭಗವತಿ ಅಂದರೆ ದೇವಿ ದೇವತೆಗಳಿಗೆ ಅನ್ಯರ ಸಲಹೆಯ ಅವಶ್ಯಕತೆ ಇಲ್ಲ. ಯಾವಾಗ ಎಲ್ಲರೂ ಪತಿತರಾಗುತ್ತಾರೋ ಆಗ ಮಂತ್ರಿಗಳನ್ನು ಇಟ್ಟುಕೊಳ್ಳುತ್ತಾರೆ. ಇದು ಭಾರತದ ಮಾತಾಗಿದೆ, ಇದು ಬೇರೆ ಯಾವ ದೇಶದ ಮಾತೂ ಅಲ್ಲ. ಭಾರತದಲ್ಲೇ ರಾಜರು ರಾಜರಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಇಲ್ಲೂ ಕೂಡ ತೋರಿಸಲಾಗುತ್ತದೆ.
ಜ್ಞಾನ ಮಾರ್ಗದಲ್ಲಿ ಪೂಜ್ಯ ಆತ್ಮರು ಇದ್ದಾರೆ, ಅಜ್ಞಾನಿ ಮಾರ್ಗದಲ್ಲಿ ಪೂಜಾರಿಗಳು ಇದ್ದಾರೆ. ಸತ್ಯುಗದಲ್ಲಿ ಡಬ್ಬಲ್ ಕಿರೀಟಧಾರಿ ದೇವತೆಗಳು ಇರುತ್ತಾರೆ. ಪೂಜ್ಯ ಆತ್ಮರು ಡಬ್ಬಲ್ ಕಿರೀಟಧಾರಿಗಳಾಗಿದ್ದಾರೆ, ಪೂಜಾರಿಗಳು ಸಿಂಗಲ್ ಕಿರೀಟಧಾರಿಗಳಾಗಿದ್ದಾರೆ. ಭಾರತದಂತಹ ಪವಿತ್ರ ದೇಶ ಬೇರೆ ಯಾವುದೂ ಆಗಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಬೇರೆ ಯಾವ ದೇಶವೂ ಭಾರತದಷ್ಟು ಪವಿತ್ರ ದೇಶ ಅಲ್ಲ. ಭಾರತ ಸ್ವರ್ಗ ಆಗಿತ್ತು, ವೈಕುಂಠ ಆಗಿತ್ತು. ನೀವೀಗ ಸ್ವರ್ಗಕ್ಕೆ ಹೋಗುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನೀವೀಗ ಹೂವಾಗಬೇಕು. ತೋಟದ ಮಾಲೀಕ ಆದಂತಹ ಪರಮಾತ್ಮ ತಂದೆ ಈಗ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿ ಮಾಲಿಗಳೂ ಕೂಡ ಇದ್ದಾರೆ. ಆದರೆ ತೋಟವನ್ನು ನೋಡಿಕೊಳ್ಳುವಂತಹ ಮಾಲಿಗಳು ನಂಬರ್ ವಾರ್ ಆಗಿರುತ್ತಾರೆ. ಈಗ ಮಕ್ಕಳಿಗೂ ಕೂಡ ಗೊತ್ತಿದೆ, ಇದು ಹೂದೋಟ ಆಗಿದೆ. ಈ ಹೂದೋಟದಲ್ಲಿ ಮುಳ್ಳುಗಳು ಇಲ್ಲ. ಮುಳ್ಳುಗಳು ದುಃಖವನ್ನು ನೀಡುತ್ತದೆ. ಪರಮಾತ್ಮ ತಂದೆ ಎಂದೂ ಯಾರಿಗೂ ದುಃಖವನ್ನು ನೀಡುವುದಿಲ್ಲ. ಪರಮಾತ್ಮ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಪರಮಾತ್ಮ ತಂದೆ ಅತೀ ಮಧುರ ತಂದೆಯಾಗಿದ್ದಾರೆ. ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆಯ ಬಗ್ಗೆ ಪ್ರೀತಿ ಇದೆ. ಪರಮಾತ್ಮ ತಂದೆ ಕೂಡ ಮಕ್ಕಳನ್ನು ಪ್ರೀತಿ ಮಾಡುತ್ತಾರೆ. ಇದು ಶಿಕ್ಷಣ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮಗೆ ಪ್ರತ್ಯಕ್ಷದಲ್ಲಿ ಶಿಕ್ಷಣವನ್ನು ಕಲಿಸುತ್ತೇನೆ. ಈ ಬ್ರಹ್ಮ ತಂದೆ ಕೂಡ ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ನೀವೀಗ ಈ ಜ್ಞಾನದ ಶಿಕ್ಷಣವನ್ನು ಕಲಿತು ಪುನಃ ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಬೇಕು. ಅನ್ಯರೂ ಕೂಡ ಮುಳ್ಳಿನಿಂದ ಹೂವಾಗಬೇಕು. ಅದಕ್ಕೋಸ್ಕರ ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸಬೇಕು. ಭಾರತಕ್ಕೆ ಮಹಾದಾನಿ ದೇಶ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಏಕೆಂದರೆ ಈಗ ಮಕ್ಕಳಾದ ನೀವು ಮಹಾದಾನಿಗಳಾಗುತ್ತೀರಾ. ಅವಿನಾಶಿ ಜ್ಞಾನರತ್ನವನ್ನು ನೀವು ದಾನವಾಗಿ ನೀಡುತ್ತೀರಾ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಆತ್ಮವೇ ರೂಪ ಬಸಂತಾಗಿದೆ. ಪರಮಾತ್ಮ ತಂದೆ ಕೂಡ ರೂಪ ಬಸಂತಾಗಿದ್ದಾರೆ. ಪರಮಾತ್ಮ ತಂದೆಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಜ್ಞಾನದ ಸಾಗರ ಪರಂಪಿತಾ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಜ್ಞಾನದ ಅಧಿಕಾರಿಯಾಗಿದ್ದಾರೆ. ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆದ್ದರಿಂದ ಸಂಪೂರ್ಣ ಸಮುದ್ರವನ್ನು ಇಂಕನ್ನಾಗಿ ಮಾಡಿಕೊಂಡು, ಸಂಪೂರ್ಣ ಕಾಡನ್ನೇ ಪೆನ್ನನ್ನಾಗಿ ಮಾಡಿಕೊಂಡು, ಭೂಮಿ ಮತ್ತು ಆಕಾಶವನ್ನು ಪೇಪರನ್ನಾಗಿ ಮಾಡಿಕೊಂಡು ಪರಮಾತ್ಮ ತಂದೆಯ ಜ್ಞಾನದ ಮಾತನ್ನು ಬರೆಯುತ್ತಾ ಹೋದರೆ ಜ್ಞಾನದ ಅಂತ್ಯ ಆಗಲು ಸಾಧ್ಯ ಇಲ್ಲ ಎಂದು ಗಾಯನ ಇದೆ. ಇಲ್ಲಿ ನಿಮ್ಮ ಬಳಿ ಯಾವ ಶಾಸ್ತ್ರವೂ ಇಲ್ಲ. ಜಗತ್ತಿನ ಜನ ಪಂಡಿತರ ಬಳಿ ಹೋದಾಗ ತಿಳಿದುಕೊಳ್ಳುತ್ತಾರೆ, ಈ ಪಂಡಿತರು ಬಹಳಷ್ಟು ಶಾಸ್ತ್ರವನ್ನು ಓದಿದ್ದಾರೆ, ಇವರು ಶಾಸ್ತ್ರದ ಅಧಿಕಾರಿಯಾಗಿದ್ದಾರೆ ಎಂದು.
ಇಂತಹ ಪಂಡಿತರು ಎಲ್ಲಾ ವೇದಶಾಸ್ತ್ರವನ್ನು ಕಂಠಪಾಠ ಮಾಡಿದ್ದಾರೆ. ಅಂದ ಮೇಲೆ ಅವರು ಶರೀರವನ್ನು ತ್ಯಾಗ ಮಾಡಿದರೆ ಅವರ ಆತ್ಮ ಆ ವೇದಶಾಸ್ತ್ರದ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತದೆ. ಅಂದ ಮೇಲೆ ಪುನಃ ಪುನರ್ಜನ್ಮವನ್ನು ಪಡೆದುಕೊಂಡಾಗ ಬಾಲಕರಾಗಿ ಇರುವಾಗಲೇ ಸಂಪೂರ್ಣ ಶಾಸ್ತ್ರವನ್ನು ಅಧ್ಯಯನ ಮಾಡಲು ಪ್ರಾರಂಭ ಮಾಡುತ್ತಾರೆ. ನೀವು ಈ ಜ್ಞಾನದ ಶಿಕ್ಷಣದ ಸಂಸ್ಕಾರವನ್ನು ಜೊತೆಗೆ ತೆಗೆದುಕೊಂಡು ಹೋಗುವುದಿಲ್ಲ. ನೀವು ಕೇವಲ ಶಿಕ್ಷಣದ ರಿಸಲ್ಟ್ ಅನ್ನು ಜೊತೆಗೆ ತೆಗೆದುಕೊಂಡು ಹೋಗುತ್ತೀರಾ. ನಿಮ್ಮ ಶಿಕ್ಷಣ ಪೂರ್ಣ ಆಯಿತು ಅಂದರೆ ರಿಸಲ್ಟ್ ಬರುತ್ತದೆ ಮತ್ತು ನೀವು ಸತ್ಯುಗದಲ್ಲಿ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನೀವು ಸತ್ಯುಗಕ್ಕೆ ಜ್ಞಾನವನ್ನು ತೆಗೆದುಕೊಂಡು ಹೋಗುವುದಿಲ್ಲ. ಸತ್ಯುಗದಲ್ಲಿ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ನೀವು ಜ್ಞಾನವನ್ನು ಜೊತೆಗೆ ತೆಗೆದುಕೊಂಡು ಹೋಗುವುದಿಲ್ಲ. ಈಗ ಇಲ್ಲಿ ನೀವು ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಇದರ ಪದವಿ ಹೊಸ ಜಗತ್ತಿನಲ್ಲಿ ನಿಮಗೆ ಸಿಗುತ್ತದೆ. ಮಕ್ಕಳಾದ ನಿಮಗೆ ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಮಾಯೆಯೇನು ಕಡಿಮೆ ಶಕ್ತಿಶಾಲಿ ಅಲ್ಲ. ನಿಮ್ಮನ್ನು ದುರ್ಗತಿಗೆ ಕರೆದುಕೊಂಡು ಹೋಗುವಂತಹ ಶಕ್ತಿ ಮಾಯೆಯಲ್ಲಿ ಇದೆ. ಆದರೆ ಮಾಯೆಯ ಬಗ್ಗೆ ಮಹಿಮೆಯನ್ನು ಮಾಡಲು ಸಾಧ್ಯ ಇಲ್ಲ. ಮಾಯೆ ದುಃಖವನ್ನು ನೀಡುವ ಮಾತಿನಲ್ಲಿ ಶಕ್ತಿಶಾಲಿಯಾಗಿದೆ. ಪರಮಾತ್ಮ ತಂದೆ ಸುಖವನ್ನು ನೀಡುವ ಮಾತಿನಲ್ಲಿ ಶಕ್ತಿಶಾಲಿಯಾಗಿದ್ದಾರೆ. ಆದ್ದರಿಂದ ಪರಮಾತ್ಮ ತಂದೆಯ ಬಗ್ಗೆ ಗಾಯನ ಇದೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ನೀವು ಸುಖವನ್ನೂ ಕೂಡ ಅನುಭವ ಮಾಡುತ್ತೀರಾ ಮತ್ತು ದುಃಖವನ್ನೂ ಕೂಡ ಅನುಭವ ಮಾಡುತ್ತೀರಾ. ಸೋಲು ಮತ್ತು ಗೆಲುವು ಯಾರ ಜೀವನದಲ್ಲಿ ಇರುತ್ತದೆ ಅನ್ನುವುದೂ ಕೂಡ ನಿಮಗೆ ಗೊತ್ತಾಗಬೇಕು. ಯಾರು ಸೋಲುತ್ತಾರೆ ಮತ್ತು ಯಾರು ಗೆಲ್ಲುತ್ತಾರೆ ಅನ್ನುವುದು ನಿಮಗೆ ಗೊತ್ತಾಗಬೇಕು. ಪರಮಾತ್ಮ ತಂದೆ ಭಾರತದಲ್ಲೇ ಬರುತ್ತಾರೆ. ಭಾರತದಲ್ಲೇ ಪರಮಾತ್ಮ ತಂದೆಯ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತದೆ. ಶಿವತಂದೆ ಯಾವಾಗ ಬಂದರು, ಶಿವತಂದೆ ಬಂದು ಏನನ್ನು ಮಾಡಿದರು ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಶಿವತಂದೆಯ ಕರ್ತವ್ಯದ ಹೆಸರು ರೂಪವನ್ನೂ ಕೂಡ ಮಾಯ ಮಾಡಿಬಿಟ್ಟಿದ್ದಾರೆ. ಮಗು ಆದಂತಹ ಶ್ರೀಕೃಷ್ಣನ ಹೆಸರನ್ನು ಗೀತೆಯಲ್ಲಿ ತೋರಿಸಿದ್ದಾರೆ. ವಾಸ್ತವದಲ್ಲಿ ಅತಿ ಪ್ರೀತಿಯ ತಂದೆಯಾದ ಪರಮಾತ್ಮ ತಂದೆಯ ಮಹಿಮೆಯೇ ಬೇರೆಯಾಗಿದೆ, ಶ್ರೀಕೃಷ್ಣನ ಮಹಿಮೆಯೇ ಬೇರೆಯಾಗಿದೆ. ಪರಮಾತ್ಮ ತಂದೆ ನಿರಾಕಾರ ಆಗಿದ್ದಾರೆ, ಶ್ರೀಕೃಷ್ಣ ಸಾಕಾರ ಶರೀರಧಾರಿಯಾಗಿದ್ದಾರೆ. ಶ್ರೀಕೃಷ್ಣನಿಗೆ ಸರ್ವಗುಣ ಸಂಪನ್ನ ಎಂದು ಮಹಿಮೆಯನ್ನು ಮಾಡಲಾಗುತ್ತದೆ. ಪರಮಾತ್ಮ ಶಿವ ತಂದೆಗೆ ಸರ್ವಗುಣ ಸಂಪನ್ನ ಎಂದು ಮಹಿಮೆಯನ್ನು ಮಾಡುವುದಿಲ್ಲ. ಯಾರಲ್ಲಿ ಗುಣ ಇರುತ್ತದೆಯೋ ಅವರಲ್ಲಿ ಅವಗುಣ ಕೂಡ ಇರುತ್ತದೆ. ಆದ್ದರಿಂದ ಪರಮಾತ್ಮ ಶಿವ ತಂದೆಯ ಮಹಿಮೆ ಸಂಪೂರ್ಣ ಭಿನ್ನ ಆಗಿದೆ. ಪರಮಾತ್ಮ ತಂದೆಗೆ ಅಕಾಲ ಮೂರ್ತಿ ಎಂದು ಕರೆಯುತ್ತಾರೆ. ನಾವು ಕೂಡ ಅಕಾಲ ಮೂರ್ತಿಗಳೇ ಆಗಿದ್ದೇವೆ. ಆತ್ಮವನ್ನು ಎಂದೂ ಕಾಲ ಕಬಳಿಸಲು ಸಾಧ್ಯ ಇಲ್ಲ. ಅಂದರೆ ಸಾವು ಆತ್ಮವನ್ನು ಸಮಾಪ್ತಿ ಮಾಡಲು ಸಾಧ್ಯ ಇಲ್ಲ.
ಆತ್ಮ ಅಕಾಲ ಮೂರ್ತಿಯಾಗಿದೆ. ಅಕಾಲ ಮೂರ್ತಿಯಾದಂತಹ ಆತ್ಮಕ್ಕೆ ಭ್ರುಕುಟಿ ಅನ್ನುವಂಥದ್ದು ಸಿಂಹಾಸನ ಆಗಿದೆ. ನಮ್ಮ ತಂದೆಯಾದ ಪರಮಾತ್ಮ ತಂದೆ ಕೂಡ ಅಕಾಲ ಮೂರ್ತಿಯಾಗಿದ್ದಾರೆ. ಕಾಲ ಶರೀರವನ್ನು ನುಂಗುತ್ತದೆ, ಅಂದರೆ ಕಾಲ ಶರೀರವನ್ನು ಸಮಾಪ್ತಿ ಮಾಡುತ್ತದೆ. ಇಲ್ಲಿ ಎಲ್ಲರೂ ಅಕಾಲ ಮೂರ್ತಿಯಾದಂತಹ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಸತ್ಯುಗಕ್ಕೆ ಯಾರೂ ಅಕಾಲ ಮೂರ್ತಿಯನ್ನು ಕರೆಯುವುದಿಲ್ಲ, ಏಕೆಂದರೆ ಸತ್ಯುಗದಲ್ಲಿ ಅಪಾರ ಸುಖ ಇರುತ್ತದೆ. ಆದ್ದರಿಂದ ದುಃಖದಲ್ಲಿ ಎಲ್ಲರೂ ಸ್ಮರಣೆಯನ್ನು ಮಾಡುತ್ತಾರೆ. ಸುಖ ಇದ್ದಾಗ ಯಾರೂ ಸ್ಮರಣೆಯನ್ನು ಮಾಡುವುದಿಲ್ಲ ಎಂದು ಗಾಯನ ಇದೆ. ಪರಮಾತ್ಮ ತಂದೆಯನ್ನು ದುಃಖ ಇದ್ದಾಗ ಎಲ್ಲರೂ ಸ್ಮರಣೆ ಮಾಡುತ್ತಾರೆ, ಸುಖ ಇದ್ದಾಗ ಯಾರೂ ಪರಮಾತ್ಮ ತಂದೆಯ ಸ್ಮರಣೆಯನ್ನು ಮಾಡುವುದಿಲ್ಲ ಎಂದು ಗಾಯನವನ್ನು ಮಾಡುತ್ತಾರೆ. ಈಗ ಈ ರಾವಣ ರಾಜ್ಯದಲ್ಲಿ ಎಷ್ಟೊಂದು ದುಃಖ ಇದೆ. ಪರಮಾತ್ಮ ತಂದೆ ನಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ನಂತರ ಪುನಃ ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಅರ್ಧ ಕಲ್ಪದವರೆಗೂ ಯಾರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುವುದಿಲ್ಲ. ಹೇಗೆ ಲೌಕಿಕ ತಂದೆ ತಮ್ಮ ಮಕ್ಕಳಿಗೆ ಶೃಂಗಾರವನ್ನು ಮಾಡಿ ಮಕ್ಕಳಿಗೆ ಆಸ್ತಿಯನ್ನು ನೀಡಿ ಸ್ವಯಂ ವಾನಪ್ರಸ್ಥ ಸ್ಥಿತಿಯನ್ನು ಸ್ವೀಕಾರ ಮಾಡುತ್ತಾರೆ. ಎಲ್ಲವನ್ನೂ ಮಕ್ಕಳಿಗೆ ನೀಡಿ ತಂದೆ ಹೇಳುತ್ತಾರೆ, ಈಗ ನಾನು ಸತ್ಸಂಗಕ್ಕೆ ಹೋಗುತ್ತೇನೆ ಎಂದು. ಊಟವನ್ನು ಮಾಡುವುದಕ್ಕೋಸ್ಕರ ಸ್ವಲ್ಪ ಭೋಜನವನ್ನು ನೀನು ಸತ್ಸಂಗಕ್ಕೆ ಪ್ರತಿದಿನ ಕಳಿಸು ಎಂದು ಲೌಕಿಕ ತಂದೆ ಮಕ್ಕಳಿಗೆ ಹೇಳುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ಎಂದೂ ಈ ರೀತಿ ಹೇಳುವುದಿಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನು ನಿಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ನೀಡಿ ನಾನು ವಾನಪ್ರಸ್ಥವನ್ನು ಸ್ವೀಕಾರ ಮಾಡುತ್ತೇನೆ. ನಾನು ವಾನಪ್ರಸ್ಥಕ್ಕೆ ಹೋದ ನಂತರ ನೀವು ಊಟವನ್ನು ಮಾಡಲು ನನಗೆ ಭೋಜನವನ್ನು ಕಳಿಸಿ ಎಂದು ತಂದೆ ಎಂದೂ ಮಕ್ಕಳಾದ ನಮಗೆ ಹೇಳುವುದಿಲ್ಲ. ಲೌಕಿಕ ಮಕ್ಕಳ ಕರ್ತವ್ಯ ಆಗಿದೆ ತಂದೆಗೆ ಪಾಲನೆಯನ್ನು ನೀಡುವುದು. ತಂದೆಯನ್ನು ಸಂಭಾಲನೆ ಮಾಡುವುದು ಲೌಕಿಕ ಮಕ್ಕಳ ಕರ್ತವ್ಯ ಆಗಿದೆ. ಇಲ್ಲದಿದ್ದರೆ ಲೌಕಿಕ ತಂದೆ ಎಲ್ಲಿಂದ ಊಟವನ್ನು ಮಾಡಲು ಸಾಧ್ಯ? ಇಲ್ಲದಿದ್ದರೆ ಲೌಕಿಕ ತಂದೆಗೆ ಊಟ ಎಲ್ಲಿಂದ ಸಿಗಲು ಸಾಧ್ಯ? ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಷ್ಕಾಮ ಸೇವಾದಾರಿಯಾಗಿದ್ದೇನೆ. ಮನುಷ್ಯರಲ್ಲಿ ಯಾವ ಮನುಷ್ಯರು ನಿಷ್ಕಾಮ ಸೇವಾದಾರಿಗಳಾಗಲು ಸಾಧ್ಯ ಇಲ್ಲ. ಒಂದು ವೇಳೆ ಮನುಷ್ಯರು ನಿಷ್ಕಾಮಿಗಳಾಗಿ ಬಿಟ್ಟರೆ ಅವರು ಹಸಿವಿನಿಂದ ಸಾಯಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಹಸಿವಿನಿಂದ ಸಾಯುವುದಿಲ್ಲ, ನಾನು ಅಭೋಕ್ತ ಆಗಿದ್ದೇನೆ. ಮಕ್ಕಳಾದ ನಿಮಗೆ ರಾಜ್ಯ ಭಾಗ್ಯವನ್ನು ನೀಡಿ ನಾನು ಹೋಗಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತೇನೆ. ನಂತರ ನನ್ನ ಪಾತ್ರ ನಿಂತು ಬಿಡುತ್ತದೆ. ಪುನಃ ಭಕ್ತಿ ಮಾರ್ಗದ ಸಮಯದಲ್ಲಿ ನನ್ನ ಪಾತ್ರ ಪ್ರಾರಂಭ ಆಗುತ್ತದೆ. ಇದು ಅನಾದಿಯಿಂದ ಮಾಡಲ್ಪಟ್ಟಂತಹ ನಾಟಕ ಆಗಿದೆ.
ಪರಮಾತ್ಮ ತಂದೆ ಪ್ರತಿದಿನ ಕುಳಿತು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ವಾಸ್ತವದಲ್ಲಿ ಪರಮಾತ್ಮ ತಂದೆಯ ಪಾತ್ರಕ್ಕಿಂತ ನಿಮ್ಮ ಪಾತ್ರ ಜಾಸ್ತಿ ಸಮಯ ನಡೆಯುತ್ತದೆ. ನಿಮ್ಮ ಪಾತ್ರ ದೊಡ್ಡ ಪಾತ್ರ ಆಗಿದೆ. ಅಂದ ಮೇಲೆ ನಿಮಗೆ ಬಹುಮಾನ ಸಿಗಬೇಕು. ನಾನು ಪರಮಧಾಮದಲ್ಲಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತೇನೆ, ಅಂದರೆ ಆರಾಮನ್ನು ಮಾಡುತ್ತೇನೆ. ಅಂದ ಮೇಲೆ ನೀವು ಪುನಃ ಬ್ರಹ್ಮಾಂಡಕ್ಕೂ ಕೂಡ ಮಾಲೀಕರಾಗುತ್ತೀರಾ ಹಾಗೂ ವಿಶ್ವಕ್ಕೂ ಕೂಡ ಮಾಲೀಕರಾಗುತ್ತೀರಾ. ಅಂದ ಮೇಲೆ ತಂದೆಗಿಂತ ನಿಮ್ಮ ಹೆಸರು ಪ್ರಸಿದ್ಧ ಆಗುತ್ತದೆ. ಈ ನಾಟಕದ ರಹಸ್ಯ ಈಗ ನಿಮಗೆ ಗೊತ್ತಿದೆ. ನೀವೆಲ್ಲರೂ ಜ್ಞಾನದ ಹೂವಾಗಿದ್ದೀರಾ. ಜಗತ್ತಿನಲ್ಲಿ ಒಬ್ಬರೂ ಕೂಡ ಜ್ಞಾನದ ಹೂವಾಗಿಲ್ಲ. ಜ್ಞಾನಿಗಳಿಗೂ ಅಜ್ಞಾನಿಗಳಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ಅಜ್ಞಾನಿಗಳು ರಾತ್ರಿಯಲ್ಲಿ ಇದ್ದಾರೆ, ಜ್ಞಾನಿಗಳಾದ ನೀವು ಹಗಲಿಗೆ ಹೋಗುತ್ತಿದ್ದೀರಾ. ವರ್ತಮಾನ ಸಮಯದಲ್ಲಿ ನೋಡಿ, ವನ ಉತ್ಸವವನ್ನು ಮಾಡುತ್ತಾರೆ, ವನ ಮಹೋತ್ಸವವನ್ನು ಮಾಡುತ್ತಾರೆ. ಈಗ ಭಗವಂತ ತಂದೆ ಮನುಷ್ಯರ ವನ ಉತ್ಸವವನ್ನು ಮಾಡುತ್ತಿದ್ದಾರೆ, ಅಂದರೆ ಮನುಷ್ಯರ ವನ ಮಹೋತ್ಸವವನ್ನು ಮಾಡುತ್ತಿದ್ದಾರೆ. ತಂದೆಯನ್ನು ನೋಡಿ, ತಂದೆ ಎಂತಹ ಚಮತ್ಕಾರವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಮನುಷ್ಯರನ್ನು ದೇವತೆಯನ್ನಾಗಿ ಮಾಡುವಂತಹ ಚಮತ್ಕಾರವನ್ನು ಮಾಡುತ್ತಾರೆ. ಬಡವರನ್ನು ರಾಜರನ್ನಾಗಿ ಮಾಡಿಬಿಡುತ್ತಾರೆ. ಈಗ ಬೇಹದ್ದಿನ ತಂದೆಯ ಜೊತೆಗೆ ವ್ಯಾಪಾರವನ್ನು ಮಾಡುವುದಕ್ಕೋಸ್ಕರ ನೀವೀಗ ಇಲ್ಲಿಗೆ ಬಂದಿದ್ದೀರಾ. ನೀವೀಗ ಹೇಳುತ್ತೀರಾ, ಪರಮಾತ್ಮ ತಂದೆ ನಮ್ಮನ್ನು ಬಡವರಿಂದ ರಾಜರನ್ನಾಗಿ ಮಾಡಿ ಎಂದು. ಪರಮಾತ್ಮ ತಂದೆ ಬಹಳ ಒಳ್ಳೆಯ ಗ್ರಾಹಕ ಆಗಿದ್ದಾರೆ. ಪರಮಾತ್ಮ ತಂದೆಗೆ ದುಃಖಹರ್ತ ಸುಖಕರ್ತ ಎಂದು ನೀವು ಕರೆಯುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದುಃಖವನ್ನು ದೂರ ಮಾಡಿ ಸುಖವನ್ನು ನೀಡುವಂತಹ ದಾನಕ್ಕಿಂತ ದೊಡ್ಡ ದಾನ ಜಗತ್ತಿನಲ್ಲಿ ಬೇರೆ ಯಾವುದೂ ಇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸುಖವನ್ನು ನೀಡುವಂತವರಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲೂ ಕೂಡ ನಾನು ನಿಮಗೆ ಸುಖವನ್ನು ನೀಡುತ್ತೇನೆ. ಸಾಕ್ಷಾತ್ಕಾರ ಮುಂತಾದದ್ದು ಆಗುವುದೂ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈಗ ಪರಮಾತ್ಮ ತಂದೆ ಕುಳಿತು ತಿಳಿಸುತ್ತಾರೆ, ನಾನು ಎಂತೆಂತಹ ಕರ್ತವ್ಯವನ್ನು ಮಾಡುತ್ತೇನೆ ನೋಡಿ. ಮುಂದೆ ಹೋದಂತೆ ಪರಮಾತ್ಮ ತಂದೆ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಾ ಹೋಗುತ್ತಾರೆ. ಕೊನೆಗೂ ಅಂತ್ಯದಲ್ಲಿ ನೀವು ನಂಬರ್ ವಾರಾಗಿ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೀರಾ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಆದರೂ ಕೂಡ ಪುನಃ ಪುರುಷಾರ್ಥವನ್ನು ಮಾಡಿಸಲಾಗುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಎಂದು ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥವನ್ನು ತಂದೆ ಮಾಡಿಸುತ್ತಾರೆ. ಅವಶ್ಯವಾಗಿ ಈಗ ಇದು ಮಹಾಭಾರತ ಯುದ್ಧ ಆಗಿದೆ. ಈಗ ಎಲ್ಲವೂ ಸಮಾಪ್ತಿಯಾಗುತ್ತದೆ. ಕೇವಲ ಭಾರತದ ನಿವಾಸಿಗಳು ಮಾತ್ರ ಉಳಿದುಕೊಳ್ಳುತ್ತಾರೆ. ನಂತರ ಪುನಃ ನೀವು ಇಡೀ ವಿಶ್ವದಲ್ಲಿ ರಾಜ್ಯವನ್ನು ಆಳುತ್ತೀರಾ. ಈಗ ಪರಮಾತ್ಮ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುವುದಕ್ಕೋಸ್ಕರ ಬಂದಿದ್ದಾರೆ. ಆ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಇದು ಆಟ ಆಗಿದೆ.
ಈ ಆಟದಲ್ಲಿ ಗೊಂದಲದ ಮಾತೇ ಇಲ್ಲ. ಮಾಯೆಯ ಬಿರುಗಾಳಿ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಾಯೆಯ ಬಿರುಗಾಳಿಯನ್ನು ನೋಡಿ ಭಯಪಡಬೇಡಿ. ಬಹಳಷ್ಟು ಅಶುದ್ಧವಾದ ಸಂಕಲ್ಪ, ಕೊಳಕಾದ ಸಂಕಲ್ಪ ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತದೆ. ಯಾವಾಗ ನೀವು ಪರಮಾತ್ಮ ತಂದೆಯ ಮಡಿಲಿಗೆ ಬರುತ್ತೀರೋ ಆಗ ಕೊಳಕು ಸಂಕಲ್ಪ ಮನಸ್ಸಿನಲ್ಲಿ ಉತ್ಪನ್ನ ಆಗುತ್ತದೆ. ಎಲ್ಲಿಯವರೆಗೂ ತಂದೆಯ ಮಡಿಲನ್ನು ಸ್ವೀಕಾರ ಮಾಡಿಲ್ಲವೋ ಅಲ್ಲಿಯವರೆಗೂ ಮಾಯೆ ನಿಮ್ಮ ಜೊತೆಗೆ ಅಷ್ಟೊಂದು ಯುದ್ಧವನ್ನು ಮಾಡುವುದಿಲ್ಲ. ತಂದೆಯ ಮಡಿಲಿಗೆ ಬಂದ ನಂತರ ಮಾಯೆಯ ಬಿರುಗಾಳಿ ಬರುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆಯ ಮಡಿಲಿನಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ತಂದೆ ತಿಳಿಸುತ್ತಾರೆ, ಬಹಳಷ್ಟು ಎಚ್ಚರಿಕೆಯಿಂದ ಜಾಗೃತರಾಗಿ ತಂದೆಯ ಮಡಿಲಿಗೆ ಬರಬೇಕು. ನೀವು ಪರಮಾತ್ಮ ತಂದೆಯ ಮಡಿಲಿಗೆ ಬರಬೇಕು ಎಂದು ಬಯಸಿದರೆ ಬಹಳಷ್ಟು ಎಚ್ಚರಿಕೆಯಿಂದ ಬರಬೇಕು. ನೀವು ದುರ್ಬಲರಾಗಿದ್ದರೆ ಪುನಃ ಪ್ರಜಾ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ರಾಜರ ಪದವಿಯನ್ನು ಪಡೆದುಕೊಳ್ಳುವುದು ಒಳ್ಳೆಯದು ತಾನೆ? ಇಲ್ಲದಿದ್ದರೆ ದಾಸ ದಾಸಿಯರಾಗಬೇಕಾಗುತ್ತದೆ. ಸೂರ್ಯವಂಶಿ ಮತ್ತು ಚಂದ್ರವಂಶಿ ರಾಜಧಾನಿ ಈಗ ಸ್ಥಾಪನೆ ಆಗುತ್ತಾ ಇದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ರೂಪ ಬಸಂತಾಗಿ ಅವಿನಾಶಿ ಜ್ಞಾನರತ್ನವನ್ನು ದಾನವಾಗಿ ನೀಡಿ ಮಹಾದಾನಿಗಳಾಗಬೇಕು. ಯಾವ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೀರೋ ಆ ಜ್ಞಾನದ ಶಿಕ್ಷಣವನ್ನು ಅನ್ಯರಿಗೂ ಕೂಡ ಕಲಿಸಬೇಕು. ಸೆಕೆಂಡ್ ಪಾಯಿಂಟ್, ಎಂದೂ ಯಾವ ಮಾತಿನಲ್ಲೂ ಗೊಂದಲಕ್ಕೊಳಗಾಗಬಾರದು ಅಥವಾ ಭಯಪಡಬಾರದು. ಸ್ವಯಂವನ್ನು ಸಂಭಾಲನೆ ಮಾಡಿಕೊಳ್ಳಬೇಕು. ಸ್ವಯಂವನ್ನು ಸ್ವಯಂ ಕೇಳಿಕೊಳ್ಳಿ, ನಾನು ಎಂತಹ ಹೂವಾಗಿದ್ದೇನೆ, ನನ್ನಲ್ಲಿ ಯಾವುದೇ ಪ್ರಕಾರದ ದುರ್ಗಂಧ ಅಂತೂ ಇಲ್ಲ ತಾನೆ ಎಂದು ಸ್ವಯಂವನ್ನು ಸ್ವಯಂ ಕೇಳಿಕೊಳ್ಳಿ. ಇಂದಿನ ವರದಾನ ಆಗಿದೆ ದೃಢ ಸಂಕಲ್ಪದ ಮೂಲಕ ದುರ್ಬಲತೆ ಅನ್ನುವ ಕಲಿಯುಗದ ಪರ್ವತವನ್ನು ಸಮಾಪ್ತಿ ಮಾಡುವಂತಹ ಸಮರ್ಥ ಸ್ವರೂಪರಾಗಿ ಬೇಸರಕ್ಕೊಳಗಾಗುವುದು ಅಥವಾ ಯಾವುದೋ ವ್ಯಕ್ತಿಯ ಸಂಸ್ಕಾರ ಅಥವಾ ಯಾವುದೋ ಪರಿಸ್ಥಿತಿಗೆ ವಶೀಭೂತ ಆಗುವುದು ಅಥವಾ ವ್ಯಕ್ತಿ ಮತ್ತು ವೈಭವಕ್ಕೆ ಆಕರ್ಷಿತರಾಗುವುದು, ಇದೆಲ್ಲವೂ ಕೂಡ ದುರ್ಬಲತೆ ಅನ್ನುವ ಕಲಿಯುಗದ ಪರ್ವತ ಆಗಿದೆ. ಈ ಎಲ್ಲಾ ಪ್ರಕಾರದ ದುರ್ಬಲತೆ ಅನ್ನುವ ಕಲಿಯುಗದ ಪರ್ವತವನ್ನು ದೃಢ ಸಂಕಲ್ಪದ ಬೆರಳಿನ ಮೂಲಕ ಸದಾಕಾಲಕ್ಕೋಸ್ಕರ ಸಮಾಪ್ತಿ ಮಾಡಿ, ಅಂದರೆ ವಿಜಯಿಗಳಾಗಿ. ವಿಜಯ ನಮ್ಮ ಕೊರಳಿನ ಮಾಲೆಯಾಗಿದೆ.
ಸದಾ ಇದೇ ಸ್ಮೃತಿಯ ಮೂಲಕ ಸಮರ್ಥ ಸ್ವರೂಪರಾಗಿ ಇದೇ ಪರಮಾತ್ಮ ತಂದೆಯ ಸ್ನೇಹಕ್ಕೆ ನಾವು ನೀಡುವಂತಹ ರಿಟರ್ನ್ ಆಗಿದೆ. ಹೇಗೆ ಸಾಕಾರದಲ್ಲಿ ಬ್ರಹ್ಮ ತಂದೆ ಸ್ಥಿತಿಯ ಸ್ತಂಭ ಆಗಿ ತೋರಿಸಿದರು, ಅದೇ ರೀತಿ ತಂದೆಯನ್ನು ಅನುಕರಣೆ ಮಾಡಿ ಸರ್ವ ಗುಣಗಳ ಸ್ತಂಭ ಆಗಿ ಇಂದಿನ ಶ್ಲೋಗನ್ ಆಗಿದೆ. ಸಾಧನಗಳು ಸೇವೆಗೋಸ್ಕರ ಇದೆ, ಆರಾಮಾಗಿ ಇರುವುದಕ್ಕೋಸ್ಕರ ಈ ಸಾಧನಗಳು ನಮಗೆ ಸಿಕ್ಕಿಲ್ಲ. ನಮ್ಮ ಆರಾಮ್ಗೋಸ್ಕರ ಸಾಧನಗಳು ಇಲ್ಲ. ಈಶ್ವರನ ಸೇವೆಯನ್ನು ಮಾಡುವುದಕ್ಕೋಸ್ಕರ ಈ ಸಾಧನಗಳು ನಮಗೆ ಪ್ರಾಪ್ತಿಯಾಗಿದೆ. ಅವ್ಯಕ್ತ ಸೂಚನೆ: ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತಾಗಿರುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಅಂತರ್ಮುಖಿಗಳಾಗಿ. ಹೇಗೆ ಆಟಮ್ ಬಾಂಬ್ ಒಂದು ಸ್ಥಾನದಲ್ಲಿ ಹಾಕಿದರೆ ನಾಲ್ಕೂ ಕಡೆ ಅದರ ಅಂಶ ಹರಡಿ ಬಿಡುತ್ತದೆ. ಅದು ಆಟಮ್ ಬಾಂಬ್ ಆಗಿದೆ ಮತ್ತು ಇದು ಆತ್ಮಿಕ ಬಾಂಬ್ ಆಗಿದೆ. ಈ ಆತ್ಮಿಕ ಬಾಂಬ್ನ ಪ್ರಭಾವ ಅನೇಕ ಆತ್ಮರನ್ನು ಆಕರ್ಷಣೆ ಮಾಡುತ್ತದೆ ಮತ್ತು ಸಹಜವಾಗಿ ಪ್ರಜೆಗಳ ಸಂಖ್ಯೆ ವೃದ್ಧಿಯಾಗುತ್ತದೆ. ಆದ್ದರಿಂದ ಸಂಘಟಿತ ರೂಪದಲ್ಲಿ ಆತ್ಮಿಕ ಸ್ವರೂಪದಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ಸ್ಮೃತಿಯ ಸ್ವರೂಪ ಆಗಿ ಆಗ ವಾಯುಮಂಡಲ ಶಕ್ತಿಶಾಲಿ ಆಗುತ್ತದೆ. ಒಳ್ಳೆಯದು. Omshanti.